ನಮಸ್ಕಾರ ಸ್ನೇಹಿತರೆ, Happy Lokaಕ್ಕೆ ಸ್ವಾಗತ. ಲೋಕ ಸಮಸ್ತ ಸುಖಿನೋ ಭವಂತು ಅನ್ನೋದು ಶಾಂತಿ ಮಂತ್ರದ ಒಂದು ಸಾಲು. ಇದು ಭಾರತೀಯರ ಅತ್ಯುನ್ನತ ಆದರ್ಶ ತತ್ವ. ಇದು ನಮ್ಮ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ತೋರಿಸುತ್ತೆ. ನಾವು ಚೆನ್ನಾಗಿದ್ರೆ ಸಾಕು, ಬೇರೆಯವರಿಗೆ ಏನಾದರೆ ನಮಗೇನು ಅನ್ನೋ ಭಾವ ಎಲ್ಲೆಲ್ಲೂ ಹೆಚ್ಚಾಗ್ತಾ ಇರೋ ಈ ಕಾಲದಲ್ಲಿ ಲೋಕದ ಹಿತವನ್ನು ಬಯಸೋ ಶಾಂತಿ ಮಂತ್ರಗಳು, ಅದರ ಹಿಂದೆ ಇರೋ ತತ್ವಾದರ್ಶಗಳು ಇಡೀ ಮನುಷ್ಯ ಕುಲಕ್ಕೆ ದಾರಿದೀಪ. ಪರಹಿತದಲ್ಲೇ ಸ್ವಹಿತ ಇದೆ ಅನ್ನೋ ವಿಚಾರವನ್ನ ಎತ್ತಿ ಹಿಡಿಯುವಂತಹ ಶಾಂತಿ ಮಂತ್ರಗಳಲ್ಲಿ ಒಂದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೋಸ್ಕರ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಇಲ್ಲಿ ಕೇವಲ ಶಾಂತಿ ಮಂತ್ರವನ್ನ ಮಾತ್ರ ಹೇಳ್ತಾ ಇಲ್ಲ, ಅದರ ಪದಶಃ ಅರ್ಥ ಮತ್ತೆ ಭಾವಾರ್ಥವನ್ನು ಸಹ ತಿಳಿಸ್ಕೊಡೋ ಪ್ರಯತ್ನ ಮಾಡಲಾಗ್ತಾ ಇದೆ. ಸರ್ವೇಷಾಂ ಸ್ವಸ್ತಿ ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವತು. ಇದೊಂದು ಶಾಂತಿ ಮಂತ್ರ. ಸರ್ವೇಷಾಂ ಅಂದರೆ ಎಲ್ಲರೂ, ಸ್ವಸ್ತಿ ಭವತು ಅಂದರೆ ಶುಭವಾಗಲಿ ಅಂತ. ಅಂದರೆ ಒಟ್ಟಾರೆಯಾಗಿ ಈ ಭೂಮಿ ಮೇಲಿರೋ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶಾಂತಿ ಸಿಗಲಿ, ಎಲ್ಲರಿಗೂ ಪೂರ್ಣತ್ವ ಸಿಗಲಿ, ಮತ್ತು ಆ ಪೂರ್ಣತ್ವದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದು ಇದರ ಆಶಯ. ಪೂರ್ಣತ್ವ ಅನ್ನೋದು ಜ್ಞಾನದ ಸಂಕೇತ. ಎಲ್ಲಿ ಅರ್ಧಂಬರ್ಧ ಇರುತ್ತೋ ಅಲ್ಲಿ ಅಸಮಾಧಾನ ಇರುತ್ತೆ. ಹೊಟ್ಟೆ ಪೂರ್ತಿ ತುಂಬಿಲ್ಲ ಅಂದರೆ ಏನೋ ಒಂದು ರೀತಿ ಹೊಟ್ಟೆಯಲ್ಲಿ ತಳಮಳ ಸಂಕಟ ಇರುತ್ತೆ. ಸರಿಯಾದ ಆದಾಯ ಇಲ್ಲದೆ ಹೋದರೆ ಮನಸ್ಸಿನಲ್ಲಿ ಮನೆಯಲ್ಲಿ ಸಂಕಟ, ತಳಮಳ, ಒದ್ದಾಟ ಇರುತ್ತೆ. ತಲೆಯಲ್ಲಿ ಜ್ಞಾನ ಸರಿಯಾಗಿ ಇಲ್ಲದೆ ಹೋದರೆ, ಅಂದರೆ ಅರ್ಧಂಬರ್ಧ ಜ್ಞಾನ ಇದ್ದರೆ ಎಲ್ಲ ವಿಷಯದಲ್ಲೂ ಅರೆಬರೆ ತಿಳುವಳಿಕೆ ಇರುತ್ತೆ ಅಲ್ವಾ? ಅಂದರೆ ಎಲ್ಲದರಲ್ಲೂ ಪೂರ್ಣತ್ವ ಇದ್ದಾಗ ಶಾಂತಿ ನೆಮ್ಮದಿ ತಾನಾಗೇ ಬರುತ್ತೆ. ಹಾಗಾಗಿ ಅಂತಹ ಪೂರ್ಣತ್ವ ಎಲ್ಲದರಲ್ಲೂ ಎಲ್ಲರಿಗೂ ಸಿಗಲಿ ಅನ್ನೋದೇ ಈ ಶಾಂತಿ ಮಂತ್ರದ ಆಶಯ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.